ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನ್ ಸೌಮ್ಯ. ಅಮ್ಮ ಊರಿಂದ ತೊಂಡೆಕಾಯಿನ ಕೊಟ್ ಕಳ್ಸಿದ್ರು. ಅದು ನಮ್ ತಾಯಿ ಮನೆ ಪಕ್ಕದಲ್ಲೇನೆ ಗಿಡ ಹಾಕೊಂಡಿದ್ದಾರೆ, ಅಲ್ಲಿ ಬೆಳೆದಿರುವಂತ ತೊಂಡೆಕಾಯಿ. ಅದನ್ನ ಇವಾಗ ಬಸ್ಸಾರ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದ್ ಕುಕ್ಕರ್ಗೆ ಉದ್ದುದಕ್ಕೆ ಹೆಚ್ಚಿಸ್ಕೊಂಡಿರೋ ತೊಂಡೆಕಾಯಿನ ಹಾಕೊಂಡಿದ್ದೀನಿ. ಹಾಗೇನೆ ಒಂದ್ ಗ್ಲಾಸ್ ಆಗೋಷ್ಟು ತೊಗರಿ ಬೇಳೆನ ಹಾಕೊಂಡಿದ್ದೀನಿ. ಬೇಯಲಿಕ್ಕೆ ಮೂರ್ ಗ್ಲಾಸ್ ಆಗೋಷ್ಟು ನೀರ್ನ ಸೇರಿಸ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಎಲ್ಲದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಸಲ್ನ ಕೂಗಿಸ್ಕೊಳ್ತೀನಿ. ಒಲೆ ಮೇಲೆ ಒಂದ್ ಬಾಂಡಿ ಇಟ್ಕೊಂಡು ಅದಕ್ಕೆ ಆರು ಗುಂಟೂರು ಮೆಣಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ಖಾರ ಮೆಣಸಿನ್ಕಾಯಿನಾದ್ರೂ ಹಾಕೋಬಹುದು ಅಥವಾ ಗುಂಟೂರು ಮೆಣಸಿನ್ಕಾಯಿನೇ ಹೆಚ್ಚಾಗಾದ್ರೂನು ಹಾಕೋಬಹುದು. ಸ್ವಲ್ಪ ಎಣ್ಣೆ ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ. ಅರ್ಧ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿನ ಒಲೆ ಮೇಲೆ ಸುಟ್ಕೊಳ್ತೀನಿ. ಬೇಕಿದ್ದವರು ಬಾಣ್ಲಿಗೆ ಹಾಕೊಂಡು ಹುರ್ಕೋಬಹುದು. ನಾನು ನಮ್ಮ ಮನೆಯಲ್ಲಿ ಮಾಡೋದು ಇದೇ ತರ, ಅದಕ್ಕೋಸ್ಕರ ನಾನು ಒಲೆ ಮೇಲೆ ಸುಟ್ಕೊಂಡೆ ಮಾಡ್ಕೋತೀನಿ. ನೀವು ಬೇಕಿದ್ರೆ ಬಾಣ್ಲಿ ಇಟ್ಕೊಂಡು ಮೆಣಸಿನ್ಕಾಯಿನ ಹೇಗೆ ಫ್ರೈ ಮಾಡ್ಕೋತೀರಾ ಅದೇ ತರನೇ ಫ್ರೈ ಮಾಡ್ಕೋಬಹುದು. ಈರುಳ್ಳಿ ಮತ್ತೆ ಬೆಳ್ಳುಳ್ಳಿನ ಸುಟ್ಕೊಂಡ ನಂತರ ಸುಟ್ಕೊಂಡಿರುವಂತ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಸಿಪ್ಪೆನ ತೆಗ್ದಿಟ್ಕೊಡ್ತೀನಿ. ಹಾಗೇನೆ ಹಸಿ ಈರುಳ್ಳಿ ಮತ್ತೆ ಹಸಿ ಬೆಳ್ಳುಳ್ಳಿ ಸಿಪ್ಪೆನು ತೆಗ್ದಿಟ್ಕೊಂಡಿದೀನಿ. ಒಂದ್ ಜಾರ್ನ ತೆಗೆದುಕೊಂಡಿದೀನಿ. ಅದಕ್ಕೆ ಸುಟ್ಟಿರೋಂತ ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಹಾಗೆ ಹಸಿ ಈರುಳ್ಳಿನೂ ಹಾಕೊಳ್ತಾ ಇದ್ದೀನಿ. ಅರ್ಧ ಪೀಸು, ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ, ಮೆಣಸು, ಹಾಗೇನೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆ ಹಣ್ಣು, ಸುಟ್ಟಿರೋಂತ ಬೆಳ್ಳುಳ್ಳಿನ ಹಾಕೊಂಡಿದೀನಿ. ಹಸಿ ಬೆಳ್ಳುಳ್ಳಿನ ಹಾಕೊಳ್ತಾ ಇದ್ದೀನಿ. ಹಾಗೇನೆ ಒಂದ್ ಟೊಮೊಟೊನ ನಾಲ್ಕ್ ಭಾಗ ಮಾಡಿ ಹಾಕೋತಾ ಇದ್ದೀನಿ. ಸುಟ್ಕೊಂಡಿರೋಂತ ಒಣಮೆಣಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ಅದಕ್ಕೆ ಎರಡ್ ಸ್ಪೂನ್ ಆಗೋಷ್ಟು ಸಾಂಬಾರ್ ಪೌಡರ್ನ ಹಾಕೊಂಡಿದೀನಿ. ಅದಕ್ಕೆ ಸ್ವಲ್ಪ ಕಾಯಿ ತುರಿನ ಸೇರಿಸ್ಕೊಂಡು ಬೇಯಿಸ್ಕೊಂಡಿರೋಂತ ತೊಗರಿ ಬೇಳೆನ ಹಾಕೊಂಡು ಸ್ವಲ್ಪ ನೀರ್ ಹಾಕೊಂಡು ರುಬ್ಕೊಂಡ್ರೆ ಸಾಂಬಾರ್ ಖಾರ ರೆಡಿ ಆಗುತ್ತೆ. ಅದಾದ ನಂತರ ಒಂದ್ ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ, ಸಾಸಿವೆ, ಕರ್ಬೇವು, ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ರುಬ್ಬಿರುವಂತ ಖಾರನ ಅದಕ್ಕೆ ಸೇರಿಸ್ಕೊಂಡು ಕಾಳು ಮತ್ತೆ ತೊಂಡೆಕಾಯಿನ ಬೇಯಿಸಿ ಇಟ್ಕೊಂಡಿರ್ತೀನಲ್ಲ, ಆ ನೀರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಅನುಗುಣವಾಗಿ ನೀರ್ನ ಸೇರಿಸ್ಕೋಬೇಕಾಗುತ್ತೆ. ನಂತರ ಎಲ್ಲದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಐದತ್ತು ನಿಮಿಷದ ತನಕ ಕುದೀಲಿಕ್ಕೆ ಬಿಟ್ಬಿಟ್ಟು ಬೇಳೆ ಮತ್ತೆ ತೊಂಡೆಕಾಯಿನ ಬೇಯಿಸ್ಕೊಂಡಿರೋದನ್ನ ಒಗ್ಗರಣೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಾಂಡಿನ ಇಟ್ಕೊಂಡಿದೀನಿ. ಅದಕ್ಕೆ ಸ್ವಲ್ಪ ರುಬ್ಬಿರೋಂತ ಖಾರನ ಎತ್ತಿಟ್ಕೊಂಡಿದೀನಿ ಎರಡು ಸ್ಪೂನ್ ಆಗೋಷ್ಟು. ಒಂದ್ ಒಲೆ ಮೇಲೆ ಒಂದ್ ಬಾಣ್ಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಅದಕ್ಕಾದ ನಂತರ ಸ್ವಲ್ಪ ಈರುಳ್ಳಿನ ಹಾಕೊಂಡಿದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಂಡು ನಂತರ ಅದಕ್ಕೆ ಒಂದ್ ಅರ್ಧ ಕಪ್ ಆಗುವಷ್ಟು ತೆಂಗಿನಕಾಯಿನ ಹಾಕೊಳ್ತಾ ಇದ್ದೀನಿ. ಸಾಂಬಾರ್ಗೆ ಅಂತ ರುಬ್ಬಿಟ್ಕೊಂಡಿರೋ ಖಾರನ ಎರಡ್ ಸ್ಪೂನ್ ಆಗೋಷ್ಟು ತೆಗ್ದಿಟ್ಕೊಂಡಿದ್ದೆ, ಇವಾಗ ಅದನ್ನ ಹಾಕ್ತಾ ಇದ್ದೀನಿ. ಖಾರನಾದ್ರೂ ಹಾಕೋಬಹುದು, ಇಲ್ಲ ಅಂತ ಹೇಳಿದ್ರೆ ಒಣಮೆಣ್ಸಿನ್ಕಾಯಿನಾದ್ರೂನು ಒಗ್ಗರಣೆಗೆ ಹಾಕೋಬಹುದು. ನಾನು ಖಾರನೇ ಹಾಕೊಂಡಿದೀನಿ. ಹಾಗೇನೆ ಈರುಳ್ಳಿ ಮತ್ತೆ ತೆಂಗಿನಕಾಯಿಗೆ ಉಪ್ಪು ಹಿಡಿಲಿಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಪುಡಿ ಉಪ್ಪನ್ನ ಹಾಕೊಂಡಿದೀನಿ. ಹಾಗೆ ಬೇಯಿಸಿರೋಂತ ಕಾಳುಗಳನ್ನೆಲ್ಲ ಅದನ್ನು ಹಾಕೊಳ್ತಾ ಇದ್ದೀನಿ.
ಕಾಳನ್ನೆಲ್ಲ ಒಗ್ಗರಣೆ ಹಾಕೋಷ್ಟ್ರೊಳಗೆ ಸಾಂಬಾರು ಕುದೀತಿತ್ತು. ಅದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಅದು ಎಲ್ಲದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಅವ್ರು ಕೂಡ ಹೀಗೆ ಸಪೋರ್ಟ್ ಮಾಡಲಿ. ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.